ಅಂದರೆ ನಾನು ಬೆಳ್ಳಿ ದೀಪ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ಅದು ಒಂದು ಈಗ ಕಾಸ್ಟ್ಯೂಮ್ ಡಿಸೈನರ್ಸ್ ಎಲ್ಲ ಇದೆ ಅದು. ಮತ್ತು ನಾಟಕಗಳು ಮಾಡ್ತಾಯಿದ್ದೋ ಬೆಳ್ಳಿ ದೀಪ ಸಂಸ್ಥೆಯಿಂದ, ಸುಮಾರು ನಾಟಕಗಳು ಮಾಡಿದ್ವಿ. ಸೊ ಅದರಲ್ಲಿ ನಾನು ವೈಸ್ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಸೊ ಅದಕ್ಕೆ ಬೆಳ್ಳಿ ದೀಪ ಅನ್ನೋದು ಒಂದು ಸರ್ನೇಮ್ ಇರಲಿ, ಯಾಕೆಂದರೆ ಗೋವಿಂದ ಅನ್ನೋರು ಸುಮಾರು ಜನ ಇರ್ತಾರೆ. ಸೊ ಅದಕ್ಕೆ ಅದೊಂದು ಟೈಟ್ಲನ್ನು ಬೆಳ್ಳಿ ದೀಪ ಅಂತ ಸೇರಿಸ್ಕೊಂಡಿದ್ದೀನಿ.
ಏನು ಪಾತ್ರ ಮಾಡಿದ್ದೀರಿ ಇದರಲ್ಲಿ?
ಯಾವುದಲ್ಲಿ ಸರ್?
ಇದರಲ್ಲಿ ಒಂದು ದೀನ ದಯಾಳ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್ ಇವರು.
ಅದೇ ಅದೊಂದು ಪಾತ್ರ ಅಂದರೆ ಚಂದ್ರಶೇಖರ ಅಂತ ಹೋದೆ, ಅವ್ರ ಫ್ರೆಂಡು, ಆ ಒಂದು ಪಾತ್ರ ಒಂದು ಮಾಡಿದ್ದೀನಿ. ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಆ ಪಾತ್ರ. ಅದನ್ನು ಅಷ್ಟೇ ಹೇಳಬಲ್ಲೆ, ಬೇರೆ ಕತೆ ಎಲ್ಲ ನನಗೆ ಗೊತ್ತಿಲ್ಲ.
ಇವ್ರ ಜೊತೆಗೆ ಒಂದು ಆ್ಯಡಪ್ ಮಾಡ್ಕೊಡ್ತೀನಿ ಸರ್, ಸಾರಿ. ಒಂದಿನ ನೈಟ್ ಒಂದು 7-8 ಗಂಟೆವರೆಗೂ ಶೂಟ್ ಮಾಡಿದ್ವಿ. ಮಾಲಲ್ಲಿ ನಾರ್ಮಲಿ ಆ ಟೈಮ್ಗೆ ಶೂಟ್ ಮಾಡಬಾರ್ದು, ಅದು ತುಂಬ ಸ್ಕೇರಿ ಇರುತ್ತೆ. ಅಂಥ ಟೈಮಲ್ಲಿ ಪಾಪ ಬಂದು ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಅಲ್ಟಿಮೇಟ್ ಸಪೋರ್ಟ್ ಮಾಡಿದ್ದಾರೆ ಸರ್.
ಸರ್, ನಾವು ಕಲಾವಿದರಾಗಿ ಒಬ್ಬ ನಿರ್ಮಾಪಕ ಅನ್ನ ಹಾಕ್ತಾನೆ ಅಂದಾಗ ಸೊ ಅವ್ರಿಗೆ ನಾವು ಚಿರಋಣಿಯಾಗಿರಬೇಕು, ಮತ್ತು ಅವ್ರಿಗೆ ಏನು ಬೇಕೋ ಅದನ್ನು ನಾವು ಕೊಡಬೇಕಲ್ವ ಸರ್, ಅದು ನಮ್ಮ ಕರ್ತವ್ಯ. ಅದಕ್ಕೋಸ್ಕರ ಅವ್ರಿಗೆ ನಾನು ಎಷ್ಟೊತ್ತಾದ್ರೂ ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ. ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್, ಪಾತ್ರ ಚೆನ್ನಾಗಿ ಬಂದಿದೆ. ಅವತ್ತು ಒಂದಿನ ಫುಲ್ಲು ಸೋಲೋ ನಂದೇ ಒಬ್ಬರದೇ ಪಾತ್ರ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ, ಖುಷಿ ಇದೆ. ಅದು ಜನಕ್ಕೆ ನಾನು ಹೇಳೋದಷ್ಟೇ, ಯಾಕೆಂದರೆ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಲಿ. ಯಾಕೆಂದರೆ ಎಷ್ಟೋ ಸಿನಿಮಾ ನಾವು ನೋಡಿದ್ದೀವಿ, OTT ಬರಲಿ ಅಂತ ಕಾಯ್ತಾ ಇರ್ತಾರೆ. ಎಷ್ಟೋ ಜನ ನಿರ್ಮಾಪಕರು ಇವತ್ತು ತುಂಬ ಕಷ್ಟಪಟ್ಟಿದ್ದಾರೆ, ಸಿನಿಮಾ ತೆಗೀತಾರೆ. ಅದಕ್ಕೋಸ್ಕರ ನಾನು ಹೇಳೋದಷ್ಟೇ, ಥಿಯೇಟ್ರ್ನಲ್ಲಿ ಬಂದು ಸಿನಿಮಾ ನೋಡಿ ಆ ನಿರ್ಮಾಪಕನ ಅವರು ಬದುಕಿಸಿದ್ರೆ ಸೊ ಇನ್ನೂ ನಮ್ಮಂಥ ಬಡ ಕಲಾವಿದರಿಗೆ ಒಂದು 10 ಜನಕ್ಕೆ ಊಟ ಸಿಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸರ್.
ಒಳ್ಳೆಯದಾಗಲಿ ಸರ್, ಒಳ್ಳೆಯದಾಗಲಿ. ಧನ್ಯವಾದಗಳು ಸರ್. ದುಷ್ಯಂತ್ ಗೋಲ್ಡ್.
ಗೋಲ್ಡ್ ಅಂತ. ನಾನು ಮೂವಿಗೆ ಕೋ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡಿದ್ದೀನಿ. ನನ್ನ ಜೊತೆ ಇನ್ನೂ ಮೂರು ಜನ ಇದ್ದಾರೆ ಕೋ ಪ್ರೊಡ್ಯೂಸರ್ಸ್, ಆವೀಶ್ ಮತ್ತು ಲಯನ್ ಗಂಗರಾಜು, ಆಮೇಲೆ ರವಿ ಅಂತ. ಬಟ್ ಲಯನ್ ಗಂಗರಾಜು ಬಂದ್ಬಿಟ್ಟು ಕೊರೋನಾ ಟೈಮಲ್ಲಿ ತೀರೋದ್ರು. ಸೊ ಮೂವಿ ಹೇಗೆ ನಮ್ಮ ಸರ್ ಥ್ರಿಲ್ಲಿಂಗ್ ಮೂವಿ ಅಂತ ಹೇಳ್ತಾ ಇದ್ರು, ಸಸ್ಪೆನ್ಸ್ ಮೂವಿ ಅಂತ, ನನಗೆ ಅಷ್ಟೇ ಗೊತ್ತು. ನಾವು ಏನು ಕೋ ಪ್ರೊಡ್ಯೂಸರ್ ಆಗಿ ಆ್ಯಕ್ಚುಲಿ ನಾವು ಫಸ್ಟ್ ಕಾಪಿ ನೋಡೇ ಇಲ್ಲ ಮೂವಿ ಮೂವಿನ, ನಮ್ಮ ಸರ್ ನಿಮಗೆ ತೋರಿಸೇ ಇಲ್ಲ. ಶೂಟಿಂಗ್ ಮುಗಿಯೋವರೆಗೂ ನನಗೆ ಆ ಮೂವಿ ಟೈಟಲೇ ಗೊತ್ತಿಲ್ಲ ನಾವು ಕೋ ಪ್ರೊಡ್ಯೂಸರ್ಸ್ಗೆ. ಅವರು ಉಪೇಂದ್ರ ಸರ್ ಹೇಗೆ ಕೂದಲ ಬಿಟ್ಟಿದ್ರು ಸೇಮ್ ಅದೇ ರೀತಿ ಇದ್ರು. ಸರ್ ಟೈಟಲ್ ಏನು ಸರ್ ಇದಕ್ಕೆ ಅಂತ ನಾವು ಕೇಳಿದ್ರೆ, ಟೈಟಲ್ ಹೆಸರು ನಿಮಗೂ ಐತೆ, ಏನಿದೆ ನಿಮಗೂ ಐತೆ, ಏನು ಟೈಟಲ್ ಇದು ಅಂತ. ಹೌದು ನಿಮಗೂ ಐತೆ ಟೈಟಲ್. ಓಕೆ ಆಯ್ತು, ಎಲ್ಲ ಆಯ್ತು. ಏನು ನನಗೆ ಶಾಕ್ ಆಗ್ಬಿಟ್ಟೆ. ಸೊ ನೋಡಿ, ನಿಮಗೆ ಶಾಕ್ ಆಯ್ತು, ನನಗಿನ್ನ ಶಾಕ್ ಆಗೋಯ್ತು. ಏನು ಟೈಟ್ಲ್ ಹಿಂಗೆ ಇಟ್ಬಿಟ್ಟಿದಾರಲ್ಲ ಅಂತ. ಮೋಸ್ಟ್ಲಿ ಏನೋ ಉಪೇಂದ್ರ ಸರ್ ಇವ್ರು ಕೂದಲು ಬಿಟ್ಕೊಂಡು ಮೋಸ್ಟ್ಲಿ ಡಿಫ್ರೆಂಟ್ ಮೂವಿ ಮಾಡ್ತಾ ಇದಾರೆ ಅಂತ ನಾವು ಅನ್ಕೊಂಡು ನಾವು ಸೈಲೆಂಟ್ ಆಗ್ಬಿಟ್ವಿ. ಎಲ್ಲ ಆಗಿ ಶೂಟಿಂಗ್ ಎಲ್ಲ ಮುಗ್ದಾದ್ಮೇಲೆ ನೋಡ್ತೀನಿ ಟೈಟ್ಲ್ ಚೇಂಜ್.
ನಮ್ಗೆ ಅಲ್ಲೋರ್ಗೆ ಟೈಟ್ಲ್ ಹೆಸರೇ ಗೊತ್ತಿಲ್ಲ ಸರ್ ನಮಗೆ, ನಮ್ಗೆ ಹೇಳು ಇಲ್ಲ ಅವರು.
ಅಲ್ಲ, ನಿಮಗೂ ಇದೆ ಮಾಂತ್ರಿಕ ಕೆಳಗೆ ಹಾಕ್ಬೇಕು ಸರ್.
ನಿಮಗೂ ಐತೆ.
ಮಾಂತ್ರಿಕ ಕೆಳಗೆ.
ಡಬಲ್ ಮೀನಿಂಗ್ ಆಗೈತೆ.
ಆಮೇಲೆ ನಾವು ಶೂಟಿಂಗ್ಗೆ ನಾವು ಆಲ್ಮೋಸ್ಟ್ ಎಲ್ಲ MNCಯಲ್ಲಿ ವರ್ಕ್ ಮಾಡೋದು. ನಾನು MNCಯಲ್ಲಿ ಕೆಲಸ ಮಾಡ್ತೀನಿ. ಒಂದು 25 ಜನ 30 ಜನ ಎಲ್ಲ MNCಯಲ್ಲಿ ವರ್ಕ್ ಮಾಡೋರೆ. ಬಂದವ್ರಿಗೆಲ್ಲ ಹೆಸರು ಚೇಂಜೇ. ನನ್ನ ಹೆಸರು ನವೀನ್ ಅಂತ. ಆ್ಯಕ್ಚುಲಿ ನವೀನ್ ಸೂಟ್ ಆಗಲ್ಲ, ದುಷ್ಯಂತ್ ತುಂಬ ಚೆನ್ನಾಗಿದೆ, ಚೇಂಜ್ ಮಾಡ್ಕೊ. ಆಗೋಯ್ತು, ಹೆಸರು ಚೇಂಜ್ ಆಯಿತು. ದೇವಸ್ಥಾನಕ್ಕೆ ಹೋದೆ, ಸರ್ ಈ ಹೆಸರಲ್ಲಿ ಪೂಜೆ ಮಾಡಿ ಇನ್ಮೇಲೆ ದುಷ್ಯಂತ್ ಸ್ಟಾರ್ಟು.
ನೀವು ಕ್ಯಾರೆಕ್ಟರ್ ಮಾಡಿದ್ದೀರಾ?
ಸರ್ ಮಾಡಿದ್ದೀರಾ ಸರ್? ನಾವು ಇದೆಯಾ? ಯಾಕೆ ನನಗೆ ಗೊತ್ತಿಲ್ಲ,
ನಿಮಗೆ ಗೊತ್ತಿಲ್ಲ.
ನನಗೇನೋ ಒಂದು ಕ್ಯಾರೆಕ್ಟರ್ ಕೊಟ್ಟರು, ನಾನು ಮಾಡಿದೆ
ಅವ್ರು ಮಾಂತ್ರಿಕ ತೆಗೆದು ಅವರು
ಅದೇ ನಂಗೆ ಗೊತ್ತಿಲ್ವಲ್ಲ.
ಅವ್ರು ಡೌಟ್ ಅಲ್ಲಿ ಎಡಿಟ್ ಏನಾರ ತೆಗ್ದಾಕ್ಬಿಟ್ಟಿರಲ್ಲ.
ಇಲ್ಲ ಸುಮ್ಮನೆ ಕೋ ಪ್ರೊಡ್ಯೂಸರ್ ಸುಮ್ಮನೆ ಇರಲಿ, ಏನೋ ಮಾಡಿಸ್ಬಿಟ್ಟು ಸುಮ್ಮನೆ ಇರಲಿ, ಮೂವಿ ಒಂದು ಚಾನ್ಸ್ ಮಾಡಲಿ ಅಂತ ಮಾಡ್ಸಿದಾರೆ. ನನ್ಗೆ ಗೊತ್ತಿಲ್ಲ ಅದು, ಅದೇ ಗೊತ್ತಿಲ್ಲ ಇವಾಗ.
ಸಿನಿಮಾ ನಿಮ್ದು ಐತೆ ಅಂತ ನಿಮಗೆ ಗೊತ್ತಿಲ್ಲ.
ಆ ಥರ ಸಸ್ಪೆನ್ಸ್ ಮಾಡಾಕಿದ್ದಾರೆ. ಎಲ್ಲರೂ 20-25 ಜನ ಆರ್ಟಿಸ್ಟ್ ಎಲ್ಲರೂ ಹೆಸರು ಚೇಂಜು. ನಿನ್ನ ಹೆಸರು ಚೇಂಜ್ ಆಗಿದೆಯಲ್ಲ,
ನೋಡಿ ಸರ್.
ನೀವು ಮಾಡ್ಕೊಂಡಿಲ್ಲ?
ಮೂವಿಗೆ ಬನ್ಸಿ ಅಂತ ಆಗಿತ್ತು. ಯಾವ ಬನ್ಸಿನೂ ಬೇಡ, ಜಿನ್ಸಿನೂ ಬೇಡ.
ಇಲ್ಲ, ರೀಸೆಂಟಾಗಿ ಒಂದು ಮೂವಿ ಬಂತು, ಯಾರ್ದು ಹೆಸರಪ್ಪ, ಒಬ್ಬ ಡೈರೆಕ್ಟರ್ ಮಾಡಿದಾರಲ್ಲ, ಅವ್ರು ಡೈರೆಕ್ಟರ್ ಆಗಿ ಬಂದರೆ ಆ್ಯಕ್ಚುಲಿ ಆ ಮೂವಿ ಹೆಸರು ಮರ್ತೋಗಿದ್ದೀನಿ. ಇವ್ರ ಮಗ ಅದು. ಇಲ್ಲ ಇಲ್ಲ ಇಲ್ಲ, ಅವರು ಡೈರೆಕ್ಟರ್, ಅವ್ರು ಡೈರೆಕ್ಟರ್ ಹೆಸರು ಚೇಂಜ್ ಮಾಡಿದ್ದಾರೆ ಆ್ಯಕ್ಚುಲಿ. ಇವರು ಆಲ್ಮೋಸ್ಟ್ ಅವ್ರು ಡೈರೆಕ್ಟರ್ ಆಗಿದ್ದಾರೆ, ಆರ್ಟಿಸ್ಟ್ ಆಗಿ ಬಂದು ಡೈರೆಕ್ಟರ್ ಆಗಿದ್ದಾರೆ. ಮುರುಗನ್ ಏನು ಹೆಸರು ಚೇಂಜ್ ಅದು ಅವ್ರದ್ದು? ಹಾಂ ಕರೆಕ್ಟ್. ನೋಡಿ, ಈ ಥರ ಎಲ್ಲ ಆರ್ಟಿಸ್ಟ್ಗೆ ಹೆಸರು ಚೇಂಜ್ ಮಾಡಿದ್ರು, ಟೈಟಲು ಗೊತ್ತಿಲ್ಲ. ಪ್ರೆಸ್ ಮೀಟ್ ಆಗೋವರೆಗೂ ಅದು ಮಾಂತ್ರಿಕ ಟೈಟಲ್ ರಿಜಿಸ್ಟ್ರೇಷನ್ ಆಗೋ ನಂಗೆ ಮಾಂತ್ರಿಕ ಟೈಟಲು ಗೊತ್ತಿಲ್ಲ.
ನಿಮ್ ಸ್ಟಾರ್ ಚೇಂಜ್ ಆಗಿರ್ಬೇಕೀಗ.
100% ಚೇಂಜ್ ಆಗಿದೆ. ಹೌದೌದು, correct.
Thank you sir, thank you very much.
so.
Devendra ಅವರು ಮಾತಾಡಿ.
ಹೇಗೆ ನೀನು? ಇಲ್ಲ ಸರ್, ಒಂದು ವರ್ಕ್ ಫಿನಿಶ್ ಆದ್ಮೇಲೆ ನಿಮ್ಮನ್ನು ಕರಿತೀನಿ. ಬಂದು ನೋಡಿದ್ರು, ಆವತ್ತಿಂದ ಅವ್ರಿಗೆ ಅಂಡರ್ಸ್ಟುಡ್ ಆಯ್ತು, ಇಲ್ಲ ಈ ಪರ್ಸನ್ ಕೊಟ್ರೆ ಆ ಒಂದು ಮಾರ್ಕ್ ಮಾಡಿಕೊಟ್ರೆ ಸಾಕು, ಮುಗಿಸ್ಕೊಂಡು ಬರ್ತಾನೆ ಈ ಪರ್ಸನ್ ಅಂತ. ಆ ಒಂದು ಧೈರ್ಯಕ್ಕೋಸ್ಕರ ನಾನು ಫಸ್ಟ್ ನಾನು ಸ್ಯಾಟಿಸ್ಫೈ ಆದ್ರೆ ನೆಕ್ಸ್ಟ್ ಬೇರೆಯವ್ರಿಗೆ ತೋರಿಸ್ಬೋದು ಅಂತ ಅಷ್ಟೇ.
ಸರ್, ಅವ್ರ ವರ್ಕ್.